ಸಾಲಿ ಬಾಳ ಕಲ್ತಂಕ
ಏ ಬಾಳ ಕಲ್ತಿನ ಸಾಲಿ.
ಏನ್ ಕಲ್ತಿ?
ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರ್ ಹಾಕಾಕತ್ತಿನ.
ಹೌದ, ಬರಬರಿ ಅದ. ಮಾತು ಏನು ಹೇಳ್ದಪ್ಪ ಅಂದ್ರ,
ಏನ್ ಹೇಳ್ಬೇಕತ್ ಮಾಡ್ರಿಪ್ಪ ಮಾತ?
ಅಪ್ಪನ ಕರೆ ಅಧಿಕಾರ, ಅಮ್ಮನ ಕರೆ ಮಮಕಾರ.
ಮಮ ಖಾರ.
ಅಪ್ಪನ ಕರೆ ಅಧಿಕಾರ, ಅಮ್ಮನ ಕರೆ ಮಮಕಾರ.
ಹೌದಾ?
ಹೆಂಡತಿನ ಕರೆ ಚಮತ್ಕಾರ.
ಯಾವ ಕಾರ? ಗೊಡ್ಡಗಾರ?
ಹೆಂಡತಿ ನಕ್ಕರ ಚಮತ್ಕಾರ, ಗುರು ನಕ್ಕರ ಜ್ಞಾನೋತ್ಕಾರ.
ಹೌದಾ?
ನೀವೆಲ್ಲರೂ ನಕ್ಕರ ಸಂತೋಷಕರ. ನಿಮ್ಮೆಲ್ಲರಿಗೂ ಎರಡನೇ ಸಂಧಿದ ನಮಸ್ಕಾರಗಳನ್ನು ಹೇಳುತ್ತಾ ತಮ್ಮ ಸಭಾ ಬಹಳ ಚಂದ ಕೂಡ್ಯಾದ.
ಹೇಳುತ್ತ ಮಾತ. ಸಭಾ ಬಾಳ ಚಂದ ಕೂಡದತ್ತ ಅವ್ರಿಗೇನ್ ಎದ್ದ ಮನಿಗ್ ಹೋಗತ್ತೀರಿ?
ಏಯ್, ಎದ್ದು ಮನೆಗೆ ಹೋಗಕ್ ಕರ್ಸಿಲ್ಲ ಅವ್ರ ನಮ್ಮ ಮನೆಗೆ.
ಹಾ.
ಮೇಲಾಗಿ ನಮ್ಮ ತಾಯಿ ಬಳಗ ಬಹಳ ಚಂದ ಕುಂತದ.
ಹೌದು, ನಿಮ್ಮ ತಾಯಿ ಒಳಗೆ ಹೆಂಗ್ ಕೂಡ್ತದವ?
ನಮ್ಮ ತಾಯಿ ಬಳಗ ಹೆಂಗ ಕೂತದ ತಮ್ಮ?
ಹಾ.
ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಕುತ್ತಂಗಾಗ್ಯದ ನಮ್ಮ ತಾಯಿ ಬಳಗ.
ಹೌದು, ಗುಡ್ಡಪುರದ ನಮ್ಮ ಚಿಂಚಲಿ ಮಾಯಮ್ಮ ಏನ್ ಚಸ್ಮಾ ಹಾಕೊಂಡ್ ಕುಂಡಿರ್ತಾರ ಯಾವ?
ಏಯ್, ಹಂಗಲ್ಲ.
ಹಾ.
ಕೈಲಾಸದಾಗ ಶಿವನ ಸಭಾ ನೆರ್ದಂಗಾಗ್ಯದ.
ಹೌದು.
ಹಾಲಿನಂತ ಸಭಾದೊಳಗ ಉಪ್ಪು ಹಾಕೊಂತ ಕೆಲಸ ಮಾಡ್ಬಾರ ತಮ್ಮ.
ಸಭಾದೊಳಗ ಹಾಕಿದ್ರೆ ಏನಾಗ್ತದ್ರಿಪ್ಪ?
ಹಾಲು ಕೆಡ್ತಾವು.
ಬರೇ ಇದ ದಂಧ್ಯಾಗ ನೋಡಿದ್ರಿ.
ಹೌದಿಲ್ಲ?
ಹಾ.
ಅದಕ್ಕ ಇರ್ಲಿ.
ಹಾ.
ಮಳಲಿ ಗ್ರಾಮದಾಗ ಎರಡು ಹೆಣ್ಣು ಮಕ್ಕಳ ಮೇಳನ ಕರೆಸಿ ಕಾರ್ಯಕ್ರಮ ಬಹಳ ಚಂದ ಹೊಂಟೋಕ್ರೆ.
ಆ ಕರೆ ಮಳಿ ಒಮ್ಮೆ ಬರುದು ಒಮ್ಮೆ ನಿಲ್ಲುದು.
ಮೇಘರಾಜನ ಅರ್ಬಟ್ಟದಿಂದ ಸ್ವಲ್ಪ ಅಸ್ತವ್ಯಸ್ತ ಆಗ್ಲಕತ್ತಾವು.
ಸ್ವಲ್ಪ ಹೌದ್.
ಮೇಲಾಗಿ ರೋಡ್ ಮ್ಯಾಗ ಗಾಡಿಗಳು ಒಂದು ಕಿರಿಕಿರಿ ಬಾಳ ಆಗ್ಯಾವ.
ಮೇಲಾಗಿ ಜಾತ್ರೆ ಒಂದ್ ರೋಡ್ ಮೇಲೆ ಕೂಡ್ಸ್ಯಾರ.
ಮತ್ತೆ ಜಾತ್ರೆ ಗುಡಿ ಮುಂದೆ ಕೂಡ್ಬೇಕಲ್ಲೋ.
ಅಂದ್ರ ಹಾ ಹಾ.
ಅದಕ್ಕ ಇರ್ಲಿ ತಮ್ಮ. ಇವತ್ತೊಂದು ಮಾತ ಓಡಿರುವಂತ ದೈವ ಏನ್ ಹೇಳ್ಯಾರಪ್ಪ ಅಂದ್ರ, ಮಾತ ಬಾಳ ಹೇಳ್ಬಾರ್ದು ಅಂದಾರ.
ಏನ್? ಏನ್ರಿಪ್ಪ? ಅಟ್ಟೆ ಶಾರ್ಟ್ ಅಂಡ್ ಸ್ವೀಟ್ ನಾಗ ಮುಗಿಸತ್ ಹೇಳ್ಯಾರ ಅವ್ರು.
ಎದ್ರಾಗ?
Short and sweet.
ಸಾಲಿ ಬಾಳ ಕಲ್ತಂಕ.
ಏ ಬಾಳ ಕಲ್ತಿನ ಸಾಲಿ.
ಏನ್ ಕಲ್ತಿ?
ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರ್ ಹಾಕಾಕತ್ತಿನ.
ಹೌದ, ಬರಬರಿ ಅದ.
ಹಾ.
ಒಂದ್ ಮಾತು ಏನ್ ಹೇಳಪ್ಪ ಅಂದ್ರ,
MBBS ಮುಗಿಸಿ ಎಮ್ಮಿ ಕಾಯಕತ್ತ ನೀವ.
ಇವ ಅಂದ ಚಲೋ ಅದ್ರಿ.
ಹಾ.
ತಮ್ಮ ಒಂದು ಮಾತು ಹೆಂಗಂದ್ರ, ಸಜ್ಜನ ಸಂಘದ ಹೆಜ್ಜೆನ ಸವಿದಂತೆ,
ಹೆಂಗ್ರಿಪ್ಪ? ಸವಿದಂತೆ,
ದುರ್ಜನರ ಸಂಘವದ ಬಚ್ಚಲ್ನ ರಜ್ಜಿನಂತಿಕ್ಕು ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ತಮ್ಮ ಸಂಘ ಮಾಡ್ಬೇಕು, ಎಂತವ್ರ ಸಂಘ ಮಾಡ್ಬೇಕ?
ಸಂಘ ಮಾಡ್ಬೇಕು, ಎಂತವ್ರ ಸಂಘ ಮಾಡ್ಬೇಕು? ದಾರು ಕುಡಿಯೋರ್, ದಿಸ್ಪೆಟ್ ಆಡೋರ್, ತುಡುಗ್ ಮಾಡೋರ್, ಮಟ್ಗಾಡೋರ್, ಜಾರ್ ಕರ್ತ್ ನಾವ್ ಇಂಥವ್ರ ಸಂಘ ಮಾಡಿದ ಕರೆ ಆದ್ರೆ ಹೆಂಡ್ರ ಜಲ್ದಿ ಮಾತು ಕೇಳ್ತಾರ, ಮನಿ ಮಟ್ಟ ಮುಂದಕ್ಕೆ ಬರ್ತಾವ ನಾ ಹೇಳ್ತೀನಿ.
ಕೇಳ್ರಿ ಅವನ ಮಾತ. ತಮ್ಮ ಅಂತವ್ರ ಸಂಘ ಮಾಡಿ ಹಾಳಾಗೋದಕ್ಕೆ ಒಂದು ಸಾಹಿತ್ಯ ಬರೆದಿಟ್ಟಾರ.
ಏನ್ ಇಟ್ಟಾರಿಪ್ಪ?
ಕೇಳೋ.
ಹಾ.
ಭಾರತದಾಗ ಮಟ್ಟಕ್ಕ ಬಂದ ಇಟ್ಟಂತ ಮಟ್ಟಕ್ಕ ಹತ್ತಗೊಳ್ಳಿ. ಭಾರತ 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 ಮಟಕ ಬಂದ ಇದ್ದಂತ ಮಟಕ ಬಂಡ ಮಟಕಾದ ಲೆಕ್ಕ ಮಾಡಿ ಮಾಡಿ ನನ್ನ ಕನಗೊಟ್ಟು ಕಳಕೊಂಡೆ. ಮಟಕಾದ ಲೆಕ್ಕ ಮಾಡಿ ಮಾಡಿ ನನ್ನ ಕನಗೊಟ್ಟು ಕಳಕೊಂಡೆ.
ಹೌದು, ಕಣ್ಣು ಗುಡ್ಡು ಆದ್ರೂ ಮತಗಾರ್ದು ಬಿಡು ಮಕ್ಕಳಲ್ಲಿ ಆಯ್ತು, ಜಕ್ಕೋಣ ಆಯ್ತು.
ಏ, ಇವತ್ತು ಹೊಡೆದ ಮೇಲೆ ಓಪನ್ 18.
ಹಾ.
ತಮ್ಮ ಅಂತವ್ರ ಸಂಘ ಮಾಡಬಾರದು.
ಹೌದು.
ಸಂಘ ಎಂತವ್ರದ್ ಮಾಡ್ಬೇಕ?
ಎಂತಾರ್ದ್ರಿಪ್ಪ?
ಬಲ್ಲವ್ರ ಸಂಘ ಮಾಡ್ಬೇಕ, ತಿಳಿದವ್ರ ಸಂಘ ಮಾಡ್ಬೇಕ, ಅನುಭವಿಗಳ ಸಂಘ ಮಾಡ್ಬೇಕ.
ಹೌದಾ.
ಮೇಲಾಗಿ ಹಿರಿಯರ ಸಂಘ ಮಾಡಬೇಕ.
ಹಾ.
ಅಂತವ್ರ ಸಂಘ ನಾವು ಮಾಡಿದ್ದೆ ಕರೆ ಆಯ್ತಪ್ಪ ಅಂದ್ರ ಮನುಷ್ಯನಲ್ಲಿ ಬುದ್ಧಿ ಬರ್ತದ, ತಿಳುವಳಿಕೆ ಬರ್ತದ ತಮ್ಮ.
ಹಾ ಹಾ ಹೌದ್.
ಜ್ಞಾನ ಅಂತಕ್ಕಂಥದ್ದು ಬರ್ತದ.
ಹಾ ಹಾ
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇನ್ನ ಹಾಡೋದು ಮಾತಾಡೋದು ಬಹಳ ಹೊತ್ತು ಮುಳುಗುತ್ತಾನ.
ಹೌದ್.
ಈಗ ಕೇಳು, ಮಳಲಿಯ ಊರಿಗೆ ಬರ್ಬೇಕಾದ್ರೆ ಹಿಡರಿ ಮೊದಲ ಭಾರಿ ಸಾಕಾರಿ ಐತಿ ಕರುಳಿ ಹೋದರೆ, ಸಾಕಾರಿ ನಲ್ಕೇಡ್ ಕರುಳಿ ಹೋದರೆ. ಸೋಮಿತ್ರ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಭಟ್ಟಂಗದ ಸದ ಮಾರೇ.
ಆಗುದಿಲ್ಲ ಕೆಲಸ, ಬರೋ ಹಣದ ತನಿಗೇರೆ. ನಿಮ್ಮದು ಎಷ್ಟಾದ ಕುರಕುರೆ, ನಿಮ್ಮದು ಎಷ್ಟಾದ ಕಿರಕಿರೆ.